ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಪ್ಪಾ ಇವತ್ತಿನ ವಿಡಿಯೋ ಟಾಪಿಕ್ ಅಂತಂದ್ರೆ, ಎಸ್, ಒಬ್ರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾರೆ ಅಂತಂದ್ರೆ ಏನೋ ಒಂದು ಗುರಿ ಇಟ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತಾರೆ. ಸೊ ನಾವು ಯೂಟ್ಯೂಬಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ನಾವು ದುಡ್ಡನ್ನ ಗಳಿಸ್ಬೇಕಂತ ಯೂಟ್ಯೂಬ್ಗೆ ಬಂದಿರ್ತಾರೆ. ಸೊ ನೀವು ಯೂಟ್ಯೂಬ್ಗೆ ಬಂದ ತಕ್ಷಣ ದುಡ್ಡನ್ನ ಗಳಿಸ್ತೀರಾ? ಇಲ್ಲ. ಸೊ ಅದಕ್ಕೆ ಆದಂಥ ರೂಲ್ಸ್ಗಳು ಇವೆ. ಏನಂತಂದ್ರೆ 1000 ಸಬ್ಸ್ಕ್ರೈಬ್ಸ್ನ ಕಂಪ್ಲೀಟ್ ಮಾಡಬೇಕು. ಇದಂತೂ ಖಂಡಿತವಾಗ್ಲೂ ನೀವು ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಿಮಗೆ ನಿಮ್ಮ ಚಾನಲ್ ಮೋನೋ ಆಗೋದಿಲ್ಲ. ಸೊ ಹಾಗಾಗಿ 1000 ಸಬ್ಸ್ಕ್ರೈಬರ್ಸ್ ಮಾಡಲೇಬೇಕು. ಆಮೇಲೆ 4000 ವಾಚ್ ಟೈಮ್ ಆದ್ರೂ ಮಾಡಬೇಕು. ಅದರ ಬದಲಿಗೆ 90 ದಿನಗಳಲ್ಲಿ ಅಂದ್ರೆ 3 ತಿಂಗಳಲ್ಲಿ 10 ಮಿಲಿಯನ್ ವ್ಯೂಸ್ ಅನ್ನ ನೀವು ಶಾರ್ಟ್ಸ್ಗೆ ಮಾಡಬೇಕು. ಲಾಂಗ್ ವಿಡಿಯೋಗೆ ನೀವು 4000 ವಾಚ್ ಅವರ್ಸ್ ಅನ್ನ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಬೇಕು. ಅದೇ ನೀವು ಶಾರ್ಟ್ಸ್ ವಿಡಿಯೋ ಹಾಕ್ತಾ ಇದ್ರೆ 3 ತಿಂಗಳಲ್ಲಿ 10 ಮಿಲಿಯನ್ ವ್ಯೂಸ್ ಅನ್ನ ಕಂಪ್ಲೀಟ್ ಮಾಡಲೇಬೇಕು. ಸೊ ಇದೆಲ್ಲ ಆದ್ಮೇಲೆ ನೀವು ಮೋನೋಗೆ ಅಪ್ಲೈ ಮಾಡಬಹುದು. ನಿಮ್ಮ ಚಾನಲ್ ಯಾವುದೇ ತೊಂದರೆ ಇಲ್ಲ ಅಂತಂದ್ರೆ ಮೋನೋ ಆಗುತ್ತೆ. ಆಮೇಲೆ ನಿಮಗೆ $100 ಆದ್ಮೇಲೆ ನಿಮಗೆ ಒಂದು ದುಡ್ಡು ಬರುತ್ತೆ. ಅದಕ್ಕಿಂತ ಮುಂಚೆ ಒಂದು ಅಡೆಸನ್ ಪಿನ್ ಅಂತ ಬರುತ್ತೆ, ಗೂಗಲ್ ಅಡೆಸನ್ ಪಿನ್ ಅಂತ ಬರುತ್ತೆ. ಅದು ವೆರಿಫಿಕೇಶನ್ ಆದ್ಮೇಲೆ ನಿಮಗೆ ಡಾಲರ್ ಕಂಪ್ಲೀಟ್ ಆದ್ರೆ ನಿಮ್ಗೆ ದುಡ್ಡು ಬರುತ್ತೆ. ಸೊ ಇದೆಲ್ಲ ಪ್ರೊಸೆಸ್ ಇದೆ. ಸೊ ಹಾಗಿದ್ರೆ ನಾವು ವಿಡಿಯೋ ಹಾಕ್ಬಿಟ್ರೆ ನಮ್ಮ ಒಂದು ವಿಡಿಯೋ ವೈರಲ್ ಆಗಿಬಿಟ್ಟು ನಮ್ಮ ಒಂದು ಸಬ್ಸ್ಕ್ರೈಬ್ಸ್ ಆಗ್ತಾರೆ ಮತ್ತೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಂತ ಅನ್ಕೊಂಡ್ರೆ ಅದು ತಪ್ಪು. ಸೊ ಅದಕ್ಕೆ ಆದಂತ ಒಂದು ನಾವು ಪ್ರಯತ್ನಗಳನ್ನ ಪಡಬೇಕು. ಸೊ ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಹಾಗೆ ಏನಪ್ಪಾ ಅಂತಂದ್ರೆ ಮೇನ್ ಆಗಿ ನೀವು ವಿಡಿಯೋನ ಎಡಿಟ್ ಮಾಡೋದು ಯಾವುದು ಅನ್ನೋದು ತುಂಬಾ ಜನಗಳಿಗೆ ತೊಂದರೆ ಆಗಿದೆ. ಸೊ ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಸಿಯಾಗಿ ಯಾವ ಆ್ಯಪ್ಗಳಲ್ಲಿ ನೀವು ವಿಡಿಯೋನ ಎಡಿಟ್ ಮಾಡಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಕಡೆ ತನಕ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ. ತುಂಬಾ ಶಾರ್ಟ್ ಅಂಡ್ ಸ್ವೀಟ್ ಆಗಿದೆ ನಾನು ನಿಮಗೆ ಹೇಳ್ತೀನಿ. ನಾನು ಅದರ ಬಗ್ಗೆ ನಿಮಗೆ ಮತ್ತೆ ಫುಲ್ ಡೀಟೇಲ್ ಆಗಿ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಅದನ್ನ ಮಾಡಿ ಮಾಡಿ ತಿಳಿಸ್ತೀನಿ. ಸೊ ಇದರ ಬಗ್ಗೆ ಜಸ್ಟ್ ಯಾವ ಈಸಿ ಆ್ಯಪ್ಗಳಿವೆ, ಅದರ ಯಾವ ಎಡಿಟ್ ಮಾಡೋಕ್ಕೆ ಉತ್ತಮ ಆ್ಯಪ್ಗಳಂತ ಮಾತ್ರ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದನ್ನ ಯಾವ ರೀತಿ ಯೂಸ್ ಮಾಡೋದಂತ ನೀವು ಬೇಕಂದ್ರೆ ಕಮೆಂಟ್ ಮಾಡಿ, ಅದರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕೋಣ. ಬನ್ನಿ, ಹಾಗಿದ್ರೆ ನಾವು ಮೇನ್ ಟಾಪಿಕನ್ನು ಮುಂದುವರ್ಸೋಣ. ಎಸ್, ಏನಪ್ಪಾ ಅಂತಂದ್ರೆ ನೋಡಿ, ಯೂಟ್ಯೂಬ್ ಅಂದಮೇಲೆ ಅದಕ್ಕೆ ನೀವು ವಿಡಿಯೋನ ಹಾಕಬೇಕಾಗುತ್ತೆ, ಅದಕ್ಕೆ ತಮ್ನೇಲ್ ಕ್ರಿಯೇಟ್ ಮಾಡಬೇಕಾಗುತ್ತೆ, ಒಳ್ಳೆ ಕಂಟೆಂಟ್ ಹಾಕಬೇಕಾಗುತ್ತೆ, ಮೇನ್ ಎಡಿಟಿಂಗ್ ನಿಮ್ಮದು ಬೇಕಾಗಿರುತ್ತೆ. ಸೊ ಹಾಗಿದ್ರೆ ಎಡಿಟಿಂಗ್ ಯಾವ ರೀತಿ ಮಾಡೋದು ಅಂತ, ಯಾವ ಆ್ಯಪಲ್ಲಿ ಮಾಡಿದ್ರೆ ನಮಗೆ ಉತ್ತಮ ಅಂತ ಅನ್ಸುತ್ತೆ. ತುಂಬಾ ಜನ ಕೇಳ್ತಾ ಇದ್ರು, ಎಡಿಟಿಂಗ್ ಮಾಡೋಕ್ಕೆ ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಇದ್ರು. ಸೊ ಇದಕ್ಕಾಗಿ ನಾನು ನಿಮಗೆ 2 ಆ್ಯಪನ್ನು ಸಜೆಷನ್ ಮಾಡ್ತೀನಿ. ಸೊ ಈ 2 ಆ್ಯಪಲ್ಲಿ ನೀವು ಈಸಿಯಾಗಿ ಎಡಿಟಿಂಗ್ ಮಾಡ್ಕೋಬಹುದು. ಇದರಲ್ಲಿ ಯಾವುದೇ ರೀತಿಯಾದಂಥ ವಾಟರ್ ಮಾರ್ಕ್ ಆಗಲಿ ಮತ್ತೊಂದಾಗಲಿ ಬರಲ್ಲ. ಇದಕ್ಕೂ ಕೂಡ ನೀವು ಒಂದು ಆ್ಯಪ್ಗೆ ನೀವು ದುಡ್ಡನ್ನು ಕಟ್ಟಬೇಕು. ಆದರೆ ದುಡ್ಡು ಇಲ್ಲದೆ ಇದ್ರೂ ಕೂಡ, ನೀವು ಕಟ್ಟದೇ ಇದ್ರೂ ಕೂಡ ಫ್ರೀಯಾಗಿ ನಿಮಗೆ ಕೆಲವೊಂದು ಸಿಗ್ತವೆ, ಅವುಗಳನ್ನ ನೀವು ಯೂಸ್ ಮಾಡ್ಕೋಬಹುದು. ಸೊ ಬೆಸ್ಟ್ ಆಗಿರುತ್ತೆ. ಸೊ ಇದರಲ್ಲಿ ನಾವು ನಿಮಗೆ ಮೊದಲನೇದಾಗಿ ಯಾವ ಒಂದು ಆ್ಯಪ್ ಬಗ್ಗೆ ಹೇಳ್ತೀನಿ ಅಂತಂದ್ರೆ ಅದೇ ಬಂದ್ಬಿಟ್ಟು VN app. So VN app ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ಒಂದು ಆ್ಯಪ್. ಇದು ಬೆಸ್ಟ್ ಆ್ಯಪ್ ಆಗಿ ಇದೆ ಎಡಿಟ್ ಮಾಡೋದಕ್ಕೆ. ಸೊ ಇದು ಏನಪ್ಪಾ ಅಂದ್ರೆ ತುಂಬಾ ಈಸಿ ಆಗಿರುವಂಥ ಒಂದು ಆ್ಯಪ್. ಇದರಲ್ಲಿ ನೀವು ತುಂಬಾ ಚೆನ್ನಾಗಿ ಎಡಿಟಿಂಗ್ ಮಾಡ್ಬೋದು. ಸೊ ನಾನು ಸೈಡ್ಲಿ ಹಾಕ್ತಾ ಹೋಗ್ತೀನಿ ನೋಡಿ, ಅದರಲ್ಲಿ ಎಡಿಟಿಂಗ್ ಏನೇನು ಬರುತ್ತೆ ಅಂತ. ಸೊ ಇವನ್ನೆಲ್ಲ ಕೂಡ ನೀವು ಏನು ಮಾಡೋದು ಅಂತಂದ್ರೆ ಅದರಲ್ಲಿ ನೀವು ಎಡಿಟಿಂಗ್ ಮಾಡ್ಕೋಬಹುದು, ನೀವು ವಿಡಿಯೋ ಕಟ್ ಮಾಡ್ಬೋದು, ವಿಡಿಯೋಗೆ ವಾಯ್ಸ್ ಆ್ಯಡ್ ಮಾಡ್ಬೋದು, ಹಾಗೆ ನೀವು ವಿಡಿಯೋಗೆ ಸಾಂಗ್ ಕುಣಿಸ್ಬೋದು, ಅಥವಾ ನೀವು ವಿಡಿಯೋಗೆ ವಾಯ್ಸನ್ನು ತೆಗಿಬೋದು. ಸೊ ಈ ರೀತಿ ಹಲವಾರು ವಿಡಿಯೋಗೆ ಸ್ಟಿಕ್ಕರ್ ಹಾಕ್ಬೋದು, ನಿಮಗೆ ವಿಡಿಯೋಗೆ ಬೇಕಾಗಿರುವಂಥ ಸ್ಟಿಕ್ಕರ್ಗಳಲ್ಲಿ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿರುವಂಥ ಒಂದು ಆ್ಯಪ್ ಇದು. ಇದರಲ್ಲಿ ಈಸಿಯಾಗಿ ನೀವು ಎಡಿಟನ್ನು ಮಾಡ್ಕೋಬಹುದು. ಹಾಗೆ ಇದಕ್ಕೆ ಯಾವುದೇ ಈ ರೀತಿಯಾದಂಥ ವಾಟರ್ ಮಾರ್ಕ್ ಬರೋದಿಲ್ಲ. ಸೊ ಅದೊಂದು ನಿಮಗೆ ಪ್ಲಸ್ ಪಾಯಿಂಟ್. ಸೊ ಸುಮಾರು ಇವೆ ನೋಡಿ, ಎಡಿಟ್ ಮಾಡ್ಬೇಕಂದ್ರೆ ಸುಮಾರು ಇವೆ. ನೋಡಿ, ನಿಮಗೆ ಕೈನ್ ಮಾಸ್ಟರ್ ಸಿಗುತ್ತೆ, ಇನ್ಶಾಟ್ ಸಿಗುತ್ತೆ, ಕ್ಯಾಪ್ಕಟ್ ಸಿಗುತ್ತೆ, ಸೊ ಸುಮಾರು ಸಿಗುತ್ತೆ. ಸೊ ಇವುಗಳಲ್ಲಿ ಏನಾಗುತ್ತೆ, ಕೆಲವೊಂದು ಕಡೆಯಲ್ಲಿ ವಾಟರ್ ಮಾರ್ಕು ಬರುತ್ತೆ. ಮತ್ತೆ ಇನ್ನೊಂದೇನಪ್ಪ, ಅದರಲ್ಲಿ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ನೀವು ಸಬ್ಸ್ಕ್ರಿಪ್ಷನ್ನ ಕೊಟ್ಬಿಟ್ಟು ನೀವು ಅದನ್ನು ಪರ್ಚೇಸ್ ಮಾಡ್ಕೊಂಡ್ರೆ ಮಾತ್ರ ಆ ಒಂದು ನಿಮಗೆ ಎಡಿಟಿಂಗ್ ಇರುವಂಥ ಎಫೆಕ್ಟ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಸ್ಟಿಕ್ಕರ್ ಆಗಿರ್ಬೋದು ಸಿಗುತ್ತೆ. ಸೊ ಹಾಗಾಗಿ ಈ ಒಂದು ಆ್ಯಪ್ಗಳಲ್ಲಿ ನೀವು ದುಡ್ಡನ್ನು ಕೊಡಬೇಕಾಗುತ್ತೆ. ಸೊ ನಾನು ಹೇಳುವಂಥ VN ಆ್ಯಪಲ್ಲಿ ತುಂಬ ಸರಳವಾಗಿ ನೀವು ಎಡಿಟಿಂಗನ್ನು ಮಾಡ್ಕೋಬೋದು. ಸೊ ಎಡಿಟಿಂಗ್ ಯಾವ ರೀತಿ ಮಾಡೋದು ವಿಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ VN app ಆಯಿತು. ಇನ್ನು ಇದರಲ್ಲಿ ಯಾವುದೇ ರೀತಿ ವಾಟರ್ ಮಾರ್ಕ್ ಬರಲ್ಲ, ತುಂಬ ಈಸಿಯಾಗಿ ಸಿಂಪಲ್ ಆಗಿ ಅದರಲ್ಲಿ ನೀವು ಎಡಿಟ್ ಮಾಡ್ಬೋದು. ಸೊ ಇದನ್ನು ಕೂಡ ನೀವು ಯಾರೆಲ್ಲ ಯೂಸ್ ಮಾಡ್ತಾ ಇಲ್ವೋ ಯೂಸ್ ಮಾಡಿ, ನಿಮಗೆ ಬೆಟರ್ ಆಗಿ ಚೆನ್ನಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಈ ಒಂದು ಆ್ಯಪಲ್ಲಿ ಸಿಗುತ್ತೆ. ಬೆಸ್ಟ್ ಆ್ಯಪ್ ಅಂತ ಹೇಳ್ಬೋದು. ನಾನು ಕೂಡ ಇದನ್ನೇ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಆ್ಯಪ್ ಅಂತ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಯೂಟ್ಯೂಬ್ ಕಡೆಯಿಂದಾನೇ ಖುದ್ದಾಗಿ ಯೂಟ್ಯೂಬ್ ಅವರೇ ಕೊಟ್ಟಿರುವಂಥ ಒಂದು YT create app ಅನ್ನುವಂಥ ಒಂದು ಆ್ಯಪ್ ಸಿಗುತ್ತೆ ನಿಮಗೆ. ಪ್ಲೇಸ್ಟೋರಲ್ಲಿ ಇದು ನಿಮಗೆ ಅವೈಲೇಬಲ್ ಇದೆ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಎಲ್ಲ ಕೂಡ ಫ್ರೀಯಾಗಿ ಸಿಗುತ್ತೆ ನಿಮಗೂ. ಸಬ್ಸ್ಕ್ರೈಬರ್ ಬಟನ್ನ ನೀವು ತೊಗೋಬೋದು, ಅಥವಾ ಸ್ಟಿಕ್ಕರ್ಗಳನ್ನ ತೊಗೋಬೋದು, ವಿಡಿಯೋ ಕಟ್ ಮಾಡ್ಬೋದು, ವಿಡಿಯೋ ಸಾಂಗ್ ಹಾಕ್ಬೋದು, ಸಾಂಗ್ ತೆಗಿಬೋದು. ಸೊ ಎಲ್ಲವೂ ಕೂಡ ನಿಮಗೆ ಇಲ್ಲಿ ಫ್ರೀಯಾಗಿ ನಿಮಗೆ ಸಿಗುತ್ತೆ. ಯಾವುದೇ ರೀತಿಯಾದ ಕಾಪಿರೈಟ್ ಇಲ್ಲಿ ಬರೋದಿಲ್ಲ. ಇದು ಖುದ್ದಾಗಿ ಯೂಟ್ಯೂಬ್ನವರೇ ಕೊಟ್ಟಿರುವಂಥ ಆ್ಯಪ್ ಇದು. ಸೊ ಇದು ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗಲಿ, ಯೂಟ್ಯೂಬರ್ ಎಡಿಟ್ ಮಾಡೋಕ್ಕೆ ತುಂಬ ಅವರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಆ್ಯಪನ್ನು ಕೊಟ್ಟಿದ್ದಾರೆ. ಸೊ ಇದು ಕೂಡ ಬೆಸ್ಟ್ ಆ್ಯಪ್ ಇದೆ. ಇದರಲ್ಲೂ ಕೂಡ ನೀವು ಈಸಿಯಾಗಿ ಎಡಿಟಿಂಗನ್ನು ಮಾಡ್ಕೋಬೋದು. ಇಲ್ಲಿ ಕೂಡ ಯಾವುದೇ ರೀತಿಯಾದಂಥ ವಾಟರ್ ಮಾರ್ಕ್ ಬರಲ್ಲ. ಸೊ ಇದಕ್ಕೆ ಯಾವುದೇ ತೊಂದರೆ ಇಲ್ಲ. ಯೂಟ್ಯೂಬ್ ಅವರೇ ಪರ್ಮಿಷನ್ ಕೊಟ್ಟಿರುವಂತಂದ್ರೆ ಯೂಟ್ಯೂಬ್ ಕಡೆಯಿಂದಾನೇ ಖುದ್ದಾಗಿ ಬಂದಿರುವಂಥ ಒಂದು ಆ್ಯಪ್ ಇದು. ಸೊ ಹಾಗಾಗಿ ಇದರಲ್ಲಿ ಎಡಿಟ್ ಮಾಡ್ಕೊಂಡ್ರೆ ಯಾವುದೇ ರೀತಿಯಾದ ತೊಂದರೆ ನಿಮಗೆ ಆಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಎರಡು ಆ್ಯಪ್ ಅಲ್ಲ ಬೆಸ್ಟ್ ಅಂತ ನನ್ಗೆ ಅನಿಸಿದ್ದು ಈ ಎರಡು ಆ್ಯಪ್. ಇನ್ನೂ ಇದೆ ಕೈನ್ ಮಾಸ್ಟರ್ ಇನ್ಶಾಟ್ ಎಲ್ಲ ಇದೆ, ಬಟ್ ಅದು ಸ್ವಲ್ಪ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ಹಾಗೆ ಅಲ್ಲಿ ವಾಟರ್ ಮಾರ್ಕ್ ಬರುತ್ತೆ. ಸೊ ನೀವು ಅದಕ್ಕೆ ದುಡ್ಡು ಕೊಟ್ಟು ರಿಮೂವ್ ಮಾಡ್ಕೋಬಹುದು. ಇನ್ನೊಂದು ಇನ್ಶಾಟ್ ಅಲ್ಲಿ ನೀವು ಜಸ್ಟ್ ಒಂದು ಆ್ಯಡ್ ಅನ್ನು ನೋಡಿದ್ರೆ ಅದು ರಿಮೂವ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಅಲ್ಲಿ ಎಡಿಟಿಂಗ್ ಮಾಡೋಕ್ಕೆ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಅಂತ ಅನ್ಸುತ್ತೆ. ನಾ ಯೂಸ್ ಮಾಡಿದ ಪ್ರಕಾರ ಹೇಳ್ತಾ ಇರೋದು. VN ಅಂತ ಅಥವಾ YT create ಅಂತ ಇದೆಯಲ್ಲ, ಈ ಎರಡು ಆ್ಯಪ್ ಬೆಸ್ಟ್ ಆ್ಯಪ್ ಇದೆ. ಸೊ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ. ಸೊ ಹಾಗಾಗಿ ದಯವಿಟ್ಟು ಅವನ್ನ ಎರಡನ್ನ ನೀವು ಟ್ರೈ ಮಾಡಿ ಒಂದ್ಸಲ ನೋಡಿ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಅಂತ. ಸೊ ಈ ಎರಡನ್ನ ನೀವು ಆ್ಯಪನ್ನು ಯೂಸ್ ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಮತ್ತು ಈಸಿಯಾಗಿ ಎಡಿಟಿಂಗ್ ಮಾಡೋದನ್ನ ನೀವು ಕಲಿತುಕೊಳ್ಳಬಹುದು ಈ ಒಂದು ಎರಡು ಆ್ಯಪ್ಗಳಲ್ಲಿ. ಸೊ ಇದು ನನಗೆ ತುಂಬ ಇಷ್ಟ ಆಗಿರುವಂಥ ಎರಡು ಆ್ಯಪ್ಗಳು, ನಿಮಗೆ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಒಂದ್ಸಲ ಈ ಒಂದು ಆ್ಯಪ್ಗಳಲ್ಲಿ ನೀವು ಟ್ರೈ ಮಾಡಿ ನೋಡಿದ್ರೆ ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಬೆಸ್ಟ್ ಆಗಿರುವಂಥ ಈಸಿಯಾಗಿ ಎಡಿಟ್ ಮಾಡುವಂಥ ಆ್ಯಪ್ಗಳಲ್ಲಿ ಈ ಎರಡು ಆ್ಯಪ್ಗಳು ತುಂಬ ಇಷ್ಟ ಆಗುತ್ತೆ. ಸೊ ಇದನ್ನು ಯೂಸ್ ಮಾಡಿ ನಿಮ್ಮ ಅನುಭವನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಹೇಗಿತ್ತು ವಿಡಿಯೋ ಚೆನ್ನಾಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನೆಲ್ನ ಇದೇ ರೀತಿ ಬೆಳೆಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.